ಮನೆ ಮನೆಗೆ ಪೊಲೀಸ್, ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ ಪೊಲೀಸರು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಸಾರ್ವಜನಿಕರಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ವಿಶ್ವಾಸ ತುಂಬುವುದು, ಸುರಕ್ಷತೆಯ ವಾತಾವರಣ ಸೃಷ್ಟಿಸುವುದು ಇದರ ಮುಖ್ಯ ಉದ್ದೇಶದ ಹಿನ್ನೆಲೆ ಪೊಲೀಸರು ಮನೆ ಮನೆಗೆ ಭೇಟಿ ನೀಡಿ ಸುರಕ್ಷತೆಯ ಕ್ರಮಗಳ ಬಗ್ಗೆ ವಿವರವಾಗಿ ತಿಳಿಸಿ ಕರಪತ್ರಗಳನ್ನು ವಿತರಣೆ ಮಾಡುತ್ತಿದ್ದಾರೆ. ದೇಶದಲ್ಲೇ ಪ್ರಥಮ ಎಂಬಂತೆ ಮನೆ ಮನೆಗೆ ಪೊಲೀಸ್ ಎಂಬ ಯೋಜನೆಯನ್ನ ರಾಜ್ಯ ಸರ್ಕಾರ ಜಾರಿಗೊಳಿಸಿದೆ. ಪ್ರತಿಯೊಂದು ಮನೆಗೂ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಪ್ರಯತ್ನಿಸಲಿದ್ದಾರೆ. ಈ ಯೋಜನೆಯಿಂದ ಕಾನೂನಿಗೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನ ಸಂಗ್ರಹಿಸಲು ಕೂಡ ಸಹಾಯವಾಗಲಿದೆ. ಅಲ್ಲದೆ ಅಪರಾಧ ಪ್ರಕರಣಗಳನ್ನು ತಡೆಗಟ್ಟಲು ಮತ್ತು ಪತ್ತೆ ಹಚ್ಚಲು ನೆರವಾಗಲಿದ್ದು, ಈಗ ನಗರದಲ್ಲಿ ಪೊಲೀಸ್ ಮನೆ ಮನೆಗೆ ಭೇಟಿ ನೀಡುತ್ತಿದ್ದಾರೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ, PrajaPower TV.
ಆ ಮೊಬೈಲಲ್ಲಿ ಏನಾಗುತ್ತೆ, ಯಾವುದೋ ಒಂದು ಅಪ್ಲಿಕೇಶನ್ ನಾವು ಡೌನ್ಲೋಡ್ ಮಾಡ್ತೀವಿ, ಇಲ್ಲ APK file download ಮಾಡ್ತೀವಿ. ಇದ್ದಕ್ಕಿದ್ದಂಗೆ ನಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗುತ್ತೆ. ನಮಗೆ ಗೊತ್ತಾಗಲ್ಲ, ಎಲ್ಲೋ ಕುತ್ಕೊಂಡು ಅವ್ನು ಆಪರೇಟ್ ಮಾಡ್ತಿರ್ತಾನೆ, ದುಡ್ಡು ಹೋಗಿರುತ್ತೆ. ಆ ಟೈಮಲ್ಲಿ ನಿಮಗೆ ಗೊತ್ತಾಗಲ್ಲ. ಇಮಿಡಿಯೇಟ್ ಆಗಿ ನೀವು 1930ಗೆ ಫೋನ್ ಮಾಡ್ತೀವಿ. 19 ಆಗುತ್ತೆ. ಅವನು ವಿತಿನ್ 1 ಅವರ್, ಗೋಲ್ಡನ್ ಅವರ್ ಅಂತ, ಗೋಲ್ಡನ್ ಅವರಲ್ಲಿ ನೀವು ಕಾಲ್ ಮಾಡಬೇಕು. ಕಾಲ್ ಮಾಡಿದ ತಕ್ಷಣ ಅವ್ನ ಟ್ರಾನ್ಸಾಕ್ಷನ್ ಅಲ್ಲೇ ಸ್ಟಾಪ್ ಮಾಡ್ತಾರೆ. ನಿಮ್ಮ ಅಕೌಂಟನ್ನು ಸ್ಟಾಪ್ ಮಾಡ್ತಾರೆ, ಅವನ ಅಕೌಂಟನ್ನು. ಏನೋ ನಿಮ್ಮ ಎದುರಿಗೆ ಆ ಮಕ್ಕಳಿಗೆ ಏನೋ ತೊಂದರೆ ಕೊಡ್ತಿರ್ತಾರೆ. ಆ ಟೈಮಲ್ಲಿ 1098 ಅಂತ ಒಂದು ಸಹಾಯವಾಣಿ ನಂಬರ್ ಇದೆ. ಮಾರಾಟ ಮಾಡ್ತಿರ್ತಾರೆ, ಇಲ್ಲೊಂದು ಸೇವನೆ ಮಾಡ್ತಿರ್ತಾರೆ. ನಿಮ್ಗೆ ಗೊತ್ತಾಯ್ತು ಅಂದ್ರೆ ಏನು ಮಾಡಬೇಕು? ಡೈರೆಕ್ಟ್ ನೀವು ಪೊಲೀಸ್ ನಂಬರ್ ಏನಿದು 112 ನಂಬರಿಗೆ ಕರೆ ಮಾಡ್ಬೋದು. ನಿಮ್ಗೆ ಏನೇ ತೊಂದರೆ ಆಯ್ತು ಅಂದ್ರೆ, ನಿಮ್ಗೆ ಏನೇ ನಂಬರ್ ಇದೆ, ಯಾವುದಿದೆ, ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ಕಚೇರಿ ಇದೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಟ್ಟ ನಂಬರ್ ಇದೆ, ಪೊಲೀಸ್ ಅಧೀಕ್ಷಕರು SP ಸಾಹೇಬ ನಂಬರ್ ಸಮೇತ ಕೊಟ್ಟಿದ್ದಾರೆ. ನೀವು ಅವ್ರು ನಿಮ್ಮ ಮನೆ ಬಾಗಿಲಿಗೆ ಪೊಲೀಸರು ಬರ್ತಾರೆ, ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ, ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ತಾರೆ. ಇದಾರ? ಒಂದೇ ಹೆಸರು ಹೇಳಿ. ಸಹಾಯವಾಣಿ ನಂಬರ್ ಅಂತ ಇದೆ, ಮಕ್ಕಳ ಸಹಾಯವಾಣಿ ಅಂತ. ಈಗ ಏನೋ ಮಕ್ಕಳು ಇಲ್ಲಿ ಆಟ ಆಡ್ತಿರ್ತಾರೆ, ನಿಮ್ಮ ಮಕ್ಕಳು ಕಣ್ಣು ಮಗ ಚಿಕ್ಕ ಮಂದಿಗೆ ಅಪ್ರಾಪ್ತ ವಯಸ್ಸು ಮಕ್ಕಳು ಅಂತ ಅಂತ ಟೈಮಲ್ಲಿ ನೀವು ಯಾರಿಗೆ ಫೋನ್ ಮಾಡ್ತೀರಿ? ಅದಕ್ಕೆ ನೀವು ಕಾಲ್ ಮಾಡಿದ್ರೆ ಇದು ಏನು ಸೈಬರ್ ಕ್ರೈಮ್ನ ಹೆಲ್ಪ್ ಲೈನ್ ನಂಬರ್. ಈಗೆಲ್ಲ ಆ ಟೈಮಲ್ಲಿ ಯಾವುದೋ ಒಂದು ಫೈಲು ಅದಕ್ಕೆ ಇನ್ನೊಂದು ಯಾವುದೋ ಒಂದು APK file ಬರುತ್ತೆ, ಇನ್ನೊಂದು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ನಿಮಗೆ ಗೊತ್ತಿರಲ್ಲ. ಸುಮ್ಮನೆ ವಾಟ್ಸಪ್ಪಲ್ಲಿ ಬಂತು ಅಂತ ಕ್ಲಿಕ್ ಮಾಡಕ್ಕೆ ಹೋಗ್ತೀವಿ. ಕ್ಲಿಕ್ ಮಾಡಿದ ತಕ್ಷಣ ಅದೇನಾಗುತ್ತೆ, ಅಕೌಂಟಿಗೆ ಲಿಂಕ್ ಆಗುತ್ತೆ. ನಿಮ್ಮ ಟೈಮಲ್ಲಿ ನಿಮಗೆ ಗೊತ್ತಾಗಲ್ಲ ಏನು ಮಾಡಬೇಕು ಏನು ಬಿಡಬೇಕಂತ, ಬ್ಲೈಂಡ್ ಆಗಿಬಿಡ್ತೀರಿ ನೀವು. ಅವಾಗ ಏನು, ನಿಮ್ಮ ಅಮೌಂಟ್ ಏನು ಕಟ್ಟಾಗಿದೆಯೋ ಅದನ್ನ ಎಷ್ಟು ಮಾಡ್ತೀವಿ, ಸೀಸ್ ಮಾಡ್ತೀವಿ. ಅಂತ ಟೈಮಲ್ಲಿ ನಿಮ್ಗೆ ಯಾರಿಗೆ ಫೋನ್ ಮಾಡಬೇಕು ಗೊತ್ತಾಗಲ್ಲ. ಅವಾಗ ಏನು ಮಾಡೋದು, 112 ಇದೇನಿಲ್ಲ, 112 ಅಂತ ಡೈಲ್ ಮಾಡಿದರೆ ವಿತೌಟ್ 1 ರೂಪಾಯಿ ನಿಮಗೆ ಖರ್ಚು ಬರಲ್ಲ. ಫೋನ್ ಮಾಡಿ ಮಾಹಿತಿ ತಿಳಿಸಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಪೊಲೀಸರು ಬಂದು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ನಂಬರ್ ಇದೆ, ಪೊಲೀಸ್ ಅಧೀಕ್ಷಕರು SP ಸಾಹೇಬರ ನಂಬರ್ ಸಮೇತ ಇದೆ. ನಿಮ್ಗೆ ಏನೇ ಇದು ಯಾರೋ ಸಿಗಲಿಲ್ಲ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಎರಡು ಹಂಗೆ.